ಬಿಜೆಪಿ ಪಕ್ಷಕ್ಕೆ ಬೆಂಬಲಿಸಿ ಮತ ನೀಡಿ ಬ್ರಾಹ್ಮಣದಿನ್ನೆ ಗ್ರಾಮದ ಹಲವು ಯುವಕರು ವಿವಿಧ ಪಕ್ಷಗಳನ್ನು ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಮುನಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಬ್ರಾಹ್ಮಣದಿನ್ನೆ ಗ್ರಾಮದ ಹಲವು ಯುವಕರು ಇಂದು ಬಿಜೆಪಿ ಮುಖಂಡರಾದ ವೇಣುಗೋಪಾಲ್ ಅಲಿಯಾಸ್ ಗೋಪಿ ಅವರ ಸಮ್ಮುಖದಲ್ಲಿ ವಿವಿಧ ಪಕ್ಷಗಳನ್ನು ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ವೇಳೆ ಬಿಜೆಪಿ ಪಕ್ಷದ ಗ್ರಾಮಾಂತರ ಮಂಡಳ ಅಧ್ಯಕ್ಷರಾದ ಬಟ್ಲಹಳ್ಳಿ ಶ್ರೀರೆಡ್ಡಿ ಅವರು ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಬಳಿಕ ದೀನದಲಿತ ಹಾಗೂ ಕಡಬಡವರಿಗಾಗಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ. ಬಡವರ ಸೇವೆಗೆ ಬಿಜೆಪಿ ಪಕ್ಷ ಬದ್ಧವಾಗಿದ್ದು ಸರ್ಕಾರದ ಯೋಜನೆಗಳ ಅನುಷ್ಠಾನಕ್ಕೆ ಕಾರ್ಯಕರ್ತರು ಶ್ರಮಿಸಬೇಕು ಎಂದರು. ಬಿಜೆಪಿ ಮುಖಂಡರಾದ ವೇಣುಗೋಪಾಲ್ ಅವರು ಮಾತನಾಡಿ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜನಪ್ರತಿನಿಧಿಗಳು ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು ವಿಫಲರಾಗಿದ್ದಾರೆ. ಕ್ಷೇತ್ರದಲ್ಲಿ ಹಲವು ಕಡೆ ಕಳಪೆ ಕಾಮಗಾರಿಗಳಾಗಿದ್ದು ಜನಪ್ರತಿನಿಧಿಗಳು ಗಮನ ಹರಿಸುತ್ತಿಲ್ಲ ಎಂದು ದೂರಿದವರು, ನನಗೆ ಒಂದು ಬಾರಿ ಶಾಸಕರನ್ನಾಗಿ ಮಾಡಿ ನಾನು ನಿಮ್ಮ ಜೊತೆಗಿದ್ದು ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನರಸಿಂಹ ಎನ್, ವೆಂಕಟೇಶ್, ಮುನಿಯಪ್ಪ, ಗಣೇಶ್, ನಟರಾಜ್, ರಾಜಣ್ಣ, ಶ್ರೀನಿವಾಸ್, ನಾಗೇಶ್, ರಮೇಶ್ ಸೇರಿದಂತೆ ಇನ್ನು ಹಲವರು ವಿವಿಧ ಪಕ್ಷಗಳನ್ನು ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರು. ಕಾರ್ಯಕ್ರಮದಲ್ಲಿ ಡಾಬಾ ಮಂಜು, ಮಾಡಿಕೆರೆ ಅರುಣ್, ವಂಶಿಕೃಷ್ಣ, ತಿಮ್ಮಯ್ಯ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಬೇರೆ ಬೇರೆ ಕಾಂಗ್ರೆಸ್ ಆಗಿರ್ಬೋದು, ಜನತಾದಳ ಆಗಿರ್ಬೋದು, ಅದರಲ್ಲಿ ಇದ್ದಾರೆ. ನಮ್ಮ ಕೆಲಸಗಳು ಏನೂ ಸಹ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ ನರೇಂದ್ರ ಮೋದಿ ಮಾಡ್ತಾ ಇರುವ ಜನಪರ ಕೆಲಸಗಳು ಮತ್ತೆ ನಮ್ಮ ಸಿ ಎಂ ಬೊಮ್ಮಾಯಿ ಅವರು ಮಾಡ್ತಾ ಇರುವ ಜನಪರ ಕೆಲಸಗಳು, ಅದೇ ರೀತಿಯಲ್ಲಿ ಗೋಪಿಯನ್ನ ಮಾಡ್ತಿರುವ ಸಮಾಜ ಸೇವೆ ನೋಡಿ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸಬೇಕು ಅಂತ ಎಲ್ಲಾ ಕಡೆನೂ ದಿನ ಸುಮಾರು ದಿನಕ್ಕೂ ನೂರು ಇನ್ನೂರು ಜನ ಭಾರತೀಯ ಜನತಾ ಪಾರ್ಟಿ ಯುವಕರು ಸೇರ್ಪಡೆ ಆಗ್ತಾ ಇದ್ದಾರೆ, ಮಹಿಳೆಯರು ಸೇರ್ಪಡೆ ಆಗ್ತಾ ಇದ್ದಾರೆ. ವಿಶೇಷವಾಗಿ ಮಹಿಳೆಯರು ಸಹ ಆ, ಈ ಈ ಸಲ ಬಿಜೆಪಿಯನ್ನು ಬೆಂಬಲಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನೀವು ಸಹ ಆ, ಬೆಂಬಲಿಸ್ತಾ ಇದ್ದಾರೆ. ಆ, ಇನ್ನು ಮುಂದೆನೂ ಸಹ ಬೇರೆ ಬೇರೆ ನಮ್ಮ ನೆಂಟರಾಗಿರ್ಬೋದು, ಬೇರೆ ನಮ್ಮ ತಾಲೂಕಲ್ಲಿ ಎಲ್ಲಿದ್ರು ಸಹ ಬಿಜೆಪಿಯನ್ನು ಬೆಂಬಲಿಸಬೇಕು ಅಂತ ನೀವು ಸಹ ಸೂಚಿಸಬೇಕು. ಎಲ್ರೂ ಸಹ ಬಿಜೆಪಿಗೆ ಮತ ಆಗುವ ರೀತಿಯಲ್ಲಿ ಆ, ನೋಡ್ಕೊಳ್ಬೇಕು. ಆ ಹಂಗಾದ್ರೆ ಮಾತ್ರ, ನಾವು ಮಾತ್ರ ಹಾಕಿದ್ರೆ ಬಿಜೆಪಿ ಗೆಲ್ಲಕ್ಕಾಗಲ್ಲ. ಅದಕ್ಕೋಸ್ಕರ ನೀವೂ ಸಹ ನಮ್ಮ ಶಕ್ತಿ ಮೀರಿ ಎಲ್ಲಾ ಕಡೆನೂ ಭಾರತೀಯ ಜನತಾ ಪಾರ್ಟಿ ನಿಮ್ಮ ನೆಂಟರಾಗಿರ್ಬೋದು, ನಿಮ್ಮ ಊರಲ್ಲಿ ಆಗಿರ್ಬೋದು, ಅಕ್ಕಪಕ್ಕ ಮನೆಗಳಲ್ಲೂ ಎಲ್ಲಾ ಕಡೆನೂ ಸಹ ಭಾರತೀಯ ಜನತಾ ಪಾರ್ಟಿನ ಬೆಂಬಲಿಸಬೇಕು ಅಂತ ನೀವು ಸೂಚಿಸಬೇಕು. ಆ ರೀತಿಯಲ್ಲಿ ಇಲ್ಲಿ ಎಲ್ಲ ಹಿರಿಯರು ಇರ್ತಾರೆ, ನಿಮ್ ಜೊತೆಲಿ ಇರ್ತಾರೆ. ಮನೆ ಮನೆಗೆ ಹೋಗಿ ನಮ್ಮ ನಿಮ್ಗೆ ಏನು ಕಡಿಮೆ ಬಂದ್ರು, ಏನೋ ನಿಮ್ಗೂ ಸರ್ಕಾರದಿಂದ ಸವಲತ್ತು ಆಗ್ಬೇಕಾದ್ರೂ ಸಹ ನಮ್ಮ ಗಮನಕ್ಕೆ ತಂದ್ರೆ ಬಂದ್ರೆ ಅದು ಬಗೆಹರಿಸೋ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರ್ತೀವಿ.
ಅದೇ ನಮ್ಮ ಮೋದಿಜಿ ಬಂದ ಒಳಗೆ ಯಾರಿಗೂ ಒಬ್ರಿಗೆ ಕೈ ಸಾಲ್ದಿರಿದ್ರ, ಒಬ್ರಿಗೆ ಸಲಾಮ್ ಮಾಡ್ದಿರಿದ್ರ ನಿಮ್ಮ ಬಾಗಿಲಿಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ. ಶಿವಶಕ್ತಿ ಅವ್ರಿಗೆ ಕೊಡುಗೆ ಅಂತ ಕೊಡ್ತಾ ಇರುವಂತ ಈ ಮಹಾನುಭಾವರು ಕೊಡ್ಕೊ ಏನ್ ಮಾಡ್ತಾ ಇದ್ದಾರೆ ಅಂತ ನಿಮ್ಗೂ ಮತ್ತೆ ಮುಂದೆ ಮುಂಚೆ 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 ಗೊತ್ತಾಗುತ್ತೆ. ಅದೇ ರೀತಿ ಗಮನದಲ್ಲಿ ಇಟ್ಕೊಂಡು ಶತಸಿದ್ಧವಾಗಿ ಚಿಂತಾಮಣಿ ತಾಲೂಕಿನಲ್ಲಿ ಇರೋ ವಾತಾವರಣ ನೋಡ್ತಾರೆ. ಪ್ರತಿಯೊಂದು ಹಳ್ಳಿನಲ್ಲಿ ಇದೇ ವಾತಾವರಣ ಸಿಕ್ಕ ಸಿಗ್ತಾ ಇದೆ. ಎಲ್ಲರಲ್ಲೂ ಸಹ ಹಿಂದೆ ನೋಡಂಗ ಯಾವ ಸಮಸ್ಯೆನೂ ಇಲ್ಲ. ಎಲ್ಲೋದ್ರೂ ಜಯ ಸಿಗ್ತಾ ಇದೆ. ನೂರಕ್ಕೆ ನೂರು ಚಿಂತಾಮಣಿ ತಾಲೂಕಿನಲ್ಲಿ ಈ ಸಲ ಬಾವುಟ ಆರಿಸೋದಂತೂ ಶತಸಿದ್ಧ ಇದು, ನೂರಕ್ಕೆ ನೂರು ಶತಸಿದ್ಧ ಇದು ಅಂತ ವಾತಾವರಣ ಎಲ್ಲವನ್ನೂ ಸಹ ಬಂದಿದೆ. ಹಿರಿಯರಿಂದ, ಹುಡುಗರಿಂದ, ಯುವಕರಿಂದ ಪ್ರತಿಯೊಂದು ಮನುಷ್ಯರಲ್ಲಿ ನಾನು ಈ ಸಲ ಎಲ್ಲ ಮಾಡಿದ್ದೇವೆ, ಎಲ್ಲ ಪಕ್ಷ ಎಲ್ಲ ಮಾಡಿದ್ದೇವೆ.
ಇಟ್ಕೋಬೇಕು. ಮೂರು ಪರ್ಸೆಂಟ್ ಇತ್ತು ಎಸ್ ಟಿಗೆ, ಅದು ಏಳು ಪರ್ಸೆಂಟ್ ಮಾಡಿದ್ರು. ಅದೇ ರೀತಿ ಐದು ಪರ್ಸೆಂಟ್ ಇತ್ತು ಎಸ್ ಸಿಗೆ, ಅದು ಏಳು ಪರ್ಸೆಂಟ್ ಮಾಡಿದ್ದಾರೆ. ದಯವಿಟ್ಟು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಮ್ಮ ಬಡವರು ಬಂದು ಆದಂತಹ ವೇಣುಗೋಪಾಲನ್ನು ಗಮನಿಸುತ್ತಾ ಯಾರೇ ಆಗಲಿ ಕ್ಯಾಂಡಿಡೇಟ್ ಈ ಸಲ ಬಿಜೆಪಿಗೆ ನೀವೆಲ್ಲರ ಮತ ಕೊಟ್ಟು ಅತಿ ಹೆಚ್ಚು ಮತಗಳಿಂದ ಬಿಜೆಪಿ ಶಾಸಕರನ್ನು ಆಯ್ಕೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಈ ಎರಡು ಮಾತನ್ನು.
बोलो भारत माता की, भारतीय जनता पार्टी की, बोलो भारत माता की, वंदे वंदे भारत माता की, भारत माता की, भारतीय जनता पार्टी की।
ಪ್ರತಿ ಮನೆಗೂ ಹೆಲ್ತ್ ಬೇಕು, ಪ್ರತಿ ಮನೆಗೂ ಅವರಿಗೆ ಮೋದಿಯವರು ಕೊಟ್ಟಂತ ಆಯುಷ್ಮಾನ್ ಕಾರ್ಡ್ಗಳಾಗ್ಬೋದು, ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟು ಕೊಟ್ಟಂತ ಕಾರ್ಡ್ಗಳ ಮುಖಾಂತರ ನಾವು ಟ್ರಸ್ಟಿಂದ ಅವರಿಗೆ ಆಪರೇಷನ್ಗಳು, ಆರೋಗ್ಯ ಕೇಂದ್ರಗಳು ಮಾಡಿಕೊಂಡು ಪ್ರತಿಯೊಬ್ಬರಿಗೂ ತೋರಿಸುವಂತ ಕೆಲಸ ಮಾಡ್ತಾ ಇದ್ರು. ಬರೀ ಆಪರೇಷನ್ ಕೇಸ್ ಮಾತ್ರ ಜಾಸ್ತಿ. ಜ್ವರ ಕೆಮ್ಮು ಅಂದ್ರೆ ಡಾಕ್ಟರ್ ಹತ್ರ ತೋರಿಸ್ಕೊಳ್ರಿ. ಪ್ರತಿ ಮನೆಯಲ್ಲೂ ಅಲ್ಲಿ ಕಣ್ಣಂತ ಒಂದು ವಿಚಾರ, ಕಣ್ಣಲ್ಲಿ ನೀರು ಬರುವಂತ ಒಂದು ವಿಚಾರ ಎಲ್ಲ ತಾಯಂದ್ರು ಅರವತ್ತು ವರ್ಷ ಅರವತ್ತೈದು ವರ್ಷ ಯಾಕಮ್ಮ ನೀನು ಇಷ್ಟು ದಿವಸ ತೋರಿಸ್ಕೊಂಡಿಲ್ಲ ಅಂತ ಡಾಕ್ಟರ್ಗಳು ಕೇಳಿದಾಗ, ಅಯ್ಯೋ ನನ್ನ ಮಗನೇ ನನ್ನ ದುಡ್ಡು ಕೇಳ್ತಾನೆ, ನಮ್ಮ ಯಜಮಾನ್ರು ಇನ್ಯಾರು ನೋಡ್ಕೊಂಡವರು, ಇದರಿಂದ ನಾನು ಏನೂ ತೋರಿಸ್ಕೊಂಡಿಲ್ಲ ಅಂತ. ಯಾರೋ ಪುಣ್ಯಾತ್ಮ ಬಂದವನೇ ತೋರಿಸ್ತಾವನೆ ಅಂತ ಹೇಳೋದು ಅಂತ ನಂಗೆ ಡಾಕ್ಟರ್ಗಳು ಫೋನ್ ಹಾಕಿ ಹೇಳ್ತಾವ. ಇವತ್ತು ಶ್ರೀ ರೋಗಗಳನ್ನ ಇವತ್ತು ತೋರಿಸ್ತಿದ್ರೆ ಕ್ಯಾನ್ಸರ್ ಮಟ್ಟಕ್ಕೆ ತಿರುಗ್ತಾರೆ ಪ್ರತಿಯೊಬ್ಬರು. ನಾನು ಅಂಗನವಾಡಿ ಮೇಡಮ್ನವ್ರು ವಿನಂತಿ ಮಾಡ್ತೀರಿ, ಅವ್ರು ಯಾವುದೇ ರೀತಿ ತೊಂದರೆಗಳಿದ್ದಾಗ ನಮ್ಮ ಟ್ರಸ್ಟ್ಗೆ ತಿಳಿಸ್ಬೇಕಾಗಿ ಕೋರ್ಕೊಂತೀನಿ. ಯಾರೇ ಶ್ರೀ ನಾನು ಶ್ರೀ ತಾಯಂದ್ರಾಗ್ಬೋದು, ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಎನಿ ಟೈಮ್ ಅವ್ರು ಹೋಗ್ಬೋದು, ನಾನು ಫ್ರೀಯಾಗಿ ಮಾಡಿಸ್ಕೊಡ್ತೀನಿ. ಮತ್ತು ಮಕ್ಕಳು ವಿದ್ಯಾಭ್ಯಾಸಗಳಿಗೆ ಹಾಸ್ಟೆಲ್ ಆಗ್ಬೋದು, ಅವ್ರ ಎಜುಕೇಶನ್ ಉನ್ನತ ಎಜುಕೇಶನ್ಗಳಿಗಾಗ್ಬೋದು, ನಮ್ಮ ಕೆ ಎಂ ಟ್ರಸ್ಟಿಂದ ಸಹಾಯ ಮಾಡಿಕೊಂಡು ಮದುವೆಗಳು, ಸಾವುಗಳಲ್ಲೂ ಹಾಗೂ ಇತರೆ ಬಡವರಿಗೆ ಅವರವರ ಕೆಲಸಗಳ ಅನ್ವಯಿಸಿ ಟಮಟೆ ಹೊಡೆಯೋರಿಗೆ ಟಮಟೆ, ಇಸ್ತ್ರಿ ಪೆಟ್ಟಿ ಮಾಡೋರಿಗೆ ಇಸ್ತ್ರಿ ಪೆಟ್ಟಿ, ಕ್ಷೌರ ಮಾಡೋರಿಗೆ ಕ್ಷೌರ ಕಿಟ್ಟುಗಳು, ತಳ್ಳೋನ ಗಾಡಿ, ಹಣ್ಣು ಮಾಡೋನ ಛತ್ರಿ, ಇದು ತರ ಎಲ್ಲ ಟ್ರಸ್ಟಿಂದ ಮಾಡ್ಕೊಂಡ್ ಬರ್ತಾ ಇದ್ರು. ನಮಗೆ ನರೇಂದ್ರ ಮೋದಿಯವರ ಕಾರ್ಯಕ್ರಮಗಳು ನೆಚ್ಚಿ ಅವರ ದೇಶಕ್ಕೂ ಹೋಗಲಿ ಕಾಯ್ತನಾಗಿ ಕಾವಲಿದ್ದು ಹದಿನೆಂಟು ಅವರ್ ಕೆಲಸ ಮಾಡಿ ಈ ದೇಶನ ಉನ್ನತ ಸ್ಥಿತಿಗೆ ತಂದಿದ್ದಾರೆ. ಪಕ್ಕದ ದೇಶಕ್ಕೆ ಹೋದ್ರೆ ಊಟ ಸಿಕ್ಕಲ್ಲ, ಊಟ ಸಿಕ್ಬೇಕು ಅಂದ್ರೆ ಇವತ್ತು ಒದ್ದಾಡ್ತಾ ಇದ್ದಾರೆ ಬಾರ್ಡ್ರಲ್ಲಿ. ಇವತ್ತು ನಿಮಗೆ ಗೊತ್ತು ಗೊತ್ತಾಗೈತೋ ಇಲ್ಲೋ, ನನ್ನ ಹತ್ರ ಇರೋ ಐಶ್ವರ್ಯ ಸರ್ವಸ್ವ ಕೊಡ್ತೀನಿ, ನನ್ಗೆ ಇಂಡಿಯಾ ಬಾರ್ಡ್ರಲ್ಲಿ ಇಂಡಿಯಾ ಒಳಕ್ ಹಾಕ್ರಿ ಅಂತ ಕೇಳ್ಕೊಂತವ್ರು. ಏನಕ್ಕೆ ಅಂದ್ರೆ ಇಲ್ಲಿ ಮೂರು ಹೊತ್ತು ಊಟ ಸಿಗುತ್ತೆ ದೇಶದಲ್ಲಿ, ಅಲ್ಲಿ ಊಟನೂ ಸಿಕ್ಕಲ್ಲ, ನೀರು ಇಲ್ಲ. ಈ ತರ ಇರೋ ದೇಶನ ಈ ನರೇಂದ್ರ ಮೋದಿ ಅವರ ಸಾಧನೆಗಳು ದೇಶಕ್ಕೋಸ್ಕರ ಇವತ್ತು ಪ್ರತಿ ರೈತನಿಗೂ ಪ್ರತಿ ಮಾಡ್ತಾ ಇಲ್ಲ. ಇವರು ಪ್ರತಿ ಜಮೀನ್ ಸರ್ಕಾರಿ ಜಮೀನುಗಳನ್ನ ಹಂಚ್ತಾ ಇಲ್ಲ.
ಹಂಚಿದ್ರೆ ಪ್ರತಿ ರೈತನಿಗೂ ವರ್ಷಕ್ಕೆ ಹತ್ತು ಲಕ್ಷ, ಹತ್ತು ಸಾವಿರ ರೂಪಾಯಿ ಬರುತ್ತೆ. ಆರು ಸಾವಿರ ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್, ನಾಲ್ಕು ಸಾವಿರ ರೂಪಾಯಿ ಸ್ಟೇಟ್ ಗೌರ್ಮೆಂಟ್ ಕೊಡ್ತಾರೆ. ಒಂದು ಪಾಣಿ ಇವತ್ತು ಹತ್ತು ಎಕರೆ ಜಮೀನು ಯಜಮಾನರು ತಾತನ ಹೆಸರಲ್ಲೇ ಪಾಣಿ ಇದೆ, ಅದನ್ನ ಪೋಡಿ ಮಾಡಿ ಪಿ ನಂಬರ್ ತೆಗೆದು ಖಾತೆ ಮಾಡಿದ್ರೆ ಹತ್ತು ಜನಕ್ಕೆ ಹೋಗುತ್ತೆ. ಹತ್ತು ಜನಕ್ಕೆ ತಿಂಗಳಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಮನೆಗೆ ಬರುತ್ತೆ. ಅದನ್ನ ನಮ್ಮ ಇಲ್ಲಿನ ಜನಪ್ರತಿನಿಧಿಗಳು ಅಸಮರ್ಪಕವಾಗಿ ಅಸಮಾಧಾನದಿಂದ ಅವ್ರಿಗೆ ಕೆಲಸ ಗೊತ್ತಿಲ್ಲ, ರೈತನಿಗೆ ಏನ್ ಕೊಡ್ಬೇಕು, ಮನೆ ಗ್ರಾಮ ಪಂಚಾಯತಿ ಮೀಟಿಂಗ್ ಮಾಡಿ ಗ್ರಾಮ ಪಂಚಾಯತಿಯಲ್ಲಿ ಏನು ಸಮಸ್ಯೆಗಳಿದ್ದಾವೆ ಆ ಸಮಸ್ಯೆಗಳನ್ನ ಗ್ರಾಮ ಪಂಚಾಯತಿ ಮುಖಾಂತರ ನಾವು ಸು ಕುತ್ಕೊಂಡು ಇಲ್ಲಿನ ಊರಿನ ಸಮಸ್ಯೆನ ಊರಲ್ಲೇ ಬಗೆಹರಿಸ್ಕೊಡ್ಬೇಕು. ಈ ಕೆಲಸಗಳನ್ನೆಲ್ಲ ಮಾಡೋದಕ್ಕೆ ನಾವು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀರಿ. ಬಿಜೆಪಿ ಪಕ್ಷ ಸಿದ್ಧಾಂತಗಳನ್ನೆಲ್ಲ ನೆಚ್ಚಿ ಇವತ್ತು ಎಷ್ಟೋ ಯುವಕರು, ಎಷ್ಟೋ ತಾಯಂದ್ರು ಮೂರೊತ್ತು ಊಟ ಮಾಡಿ ತನ್ನ ಹಾಸ್ಪಿಟ್ಲ್ ತಂದು ತೋರಿಸ್ಕೊಂಡು ತನ್ನ ಮಕ್ಕಳ ಎಜುಕೇಶನ್ಗಳಿಗೆ ಸರ್ಕಾರನೇ ವಿದ್ಯಾಸಿರಿ ಯೋಜನೆಗಳಾಗ್ಬೋದು, ಮತ್ತೊಂದು ಯೋಜನೆಗಳಾಗ್ಬೋದು, ಇವತ್ತು ನೂರಾರು ಯೋಜನೆಗಳು ಬಿಟ್ಟು ಇವತ್ತು ಕಾಪಾಡ್ತಾ ಇದೆ. ಇವತ್ತು ಇವನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಇವತ್ತು ನಾಯಕ ಜನಾಂಗಕ್ಕೆ ಮೂರು ಪರ್ಸೆಂಟ್ ಇರೋದನ್ನ ಏಳು ಪರ್ಸೆಂಟ್ ಮಾಡಿಸ್ಕೊಟ್ರು ನಮ್ಮ ಶ್ರೀರಾಮುಲು ಹೋರಾಟದಿಂದ. ಏಳು ಪರ್ಸೆಂಟ್ ಅಂದ್ರೆ ಯಾವ ತರ ಏಳು ಪರ್ಸೆಂಟ್ ಅಂತ ಹೇಳಿದ್ರೆ, ಇವತ್ತು ಮಕ್ಕಳಿಗೆ ಅಲ್ಲಿ ಗೌರ್ಮೆಂಟ್ ಅಫಿಷಿಯಲ್ ಆಗ್ಲಿ, ನಿಮ್ಮ ಮನೆಗಳಲ್ಲಿ ಇರುವಂತ ಅಫಿಷಿಯಲ್ ಇವತ್ತು ಏಳು ಪರ್ಸೆಂಟ್ ಕೆಲಸ ಸಿಕ್ಕಿದ್ರೆ ಪ್ರತಿಯೊಬ್ಬ ಹುಡುಗರು ಓದಿದಾಗ ಏಳು ಪರ್ಸೆಂಟ್ ಕೆಲಸ ಅವ್ರಿಗೆ ಬರುತ್ತೆ. ಇದಕ್ಕೆ ತಾನೇ. ಮತ್ತೊಂದು ಹೇಳ್ಬೇಕು ಏನಪ್ಪಾ ಅಂದ್ರೆ, ರಾಜ್ಯ ಸರ್ಕಾರದ ಇಷ್ಟು ದಿವಸ ನೋಡ್ತಾ ಇದ್ದೀರಿ ಸಾಧನೆಗಳನ್ನ ಒಂದೊಂದಾಗಿ ಎಳೆಯಳಾಗಿ ಇಲ್ಲಿ ನಮ್ಮ ಸ್ಟೇಟ್ ಅಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಬಂದಿದ್ರು. ಇವತ್ತು ಏರ್ ಶೋ ಆಗ್ಬೋದು, ಮೊನ್ನೆ ಹೆಲಿಕಾಪ್ಟರ್ ಉದ್ಯಾನವನ ಆಗ್ಬೋದು, ಪೊಲೀಸ್ಗಾಗ್ಬೋದು, ಎಲ್ಲದ್ರಲ್ಲೂ ಅವಕಾಶ ಕಲ್ಪಿಸ್ಕೊಡ್ತಾ ಇದ್ದಾರೆ. ದೇಶದಲ್ಲಿ ಏನು ಸಮಸ್ಯೆಗಳಿದ್ದಾವೆ, ಊರಲ್ಲಿ ಏನು ಸಮಸ್ಯೆ ಇದೆ, ಈ ಊರು ಗ್ರಾಮ ಪಂಚಾಯತಿ ಹೆಂಗೆ ಅಭಿವೃದ್ಧಿ ಆದ್ರೆ ಡೆಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ಅಧ್ಯಯನಗಳು ಮಾಡ್ತಾ ಇದ್ದಾರೆ. ಇಲ್ಲಿನ ಮಹಿಳೆಯರ ಸಮಸ್ಯೆಯನ್ನು ಗುಡಿ ಕೈಗಾರಿಕೆಗಳು ಇವತ್ತು ರೇಷ್ಮೆ ಹಸುಗಳು ಅಲ್ಲಿಂದ ಸಂಪಾದನೆ ಬಂದು ಜೀವನ ಆಗ್ತಾ ಇದೆ, ಆ ತರ ಹಾಕೊಡ್ದು ಗುಡಿ ಕೈಗಾರಿಕೆಗಳು ಮಾಡಿ ಮನೆಯಲ್ಲಿ ಇಪ್ಪತ್ತು ಸಾವಿರ ಹೆಣ್ಮಕ್ಳು ಸಂಪಾದನೆ ಮಾಡ್ಕೊಬೇಕು ಅನ್ನೋದು ಒಂದು ದೇಶದ ಒಂದು ರಾಜ್ಯದ ಒಂದು ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಅಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರು ಅದನ್ನ ಬಾರಿ ಒಂದು ಕೊಡುಗೆ ಕೊಡಬೇಕು ಅಂತೇಳಿ ಓಡಾಡ್ತಾ ಇದ್ದಾರೆ.
ಅದೇ ರೀತಿ ಇನ್ನ ಕೈಗಾರಿಕೆಗಳಾಗ್ಬೋದು, ಚಿಂತಾಮಣಿಗೆ ಕೈಗಾರಿಕೆಗಳು ಕಮ್ಮಿ ಆಗಿದೆ, ಉದ್ಯೋಗ ಅವಕಾಶಗಳು ಕಮ್ಮಿ ಆಗಿದೆ. ಇಲ್ಲಿ industrial area, Mastenahalli industrial area ಮಾಡಿದ್ದಾರೆ, ಅಲ್ಲಿ ಅಭಿವೃದ್ಧಿ ಪಡಿಸಬೇಕು, ಅಲ್ಲಿಗೆ ನೀರಾವರಿಗಳು ತರಬೇಕು, ಕುಡಿಯೋ ನೀರು ಒಂದು ಘಟಕ ಬೇಕು ಅಂತೇಳಿ ಕೇಳಿದ್ದಾರೆ. ಇಲ್ಲಿ ಅದನ್ನ ಮಾಡಿಸ್ಕೊಡ್ಬೇಕು ಅಂತ ನಾವು ಇದನ್ನ ಮಾನ್ಯ ನಮ್ಮ ಸಚಿವರ ಗಮನಕ್ಕೆ ತರ್ತೀವಿ. ನೀರಿನ ಘಟಕ ಬೇಕು ಅಂತ, ಬಸ್ ಸ್ಟಾಪ್ ಬೇಕು ಅಂತ ಕೇಳಿದ್ದಾರೆ ಇಲ್ಲಿನ ಯುವಕರು ಲೆಟರ್ ಕೊಟ್ಟು. ಅದೇ ರೀತಿ ಮತ್ತೊಂದ್ ಮತ್ತೊಂದೇನಬೋದು, ಆ ನೀರಿನ ಓವರ್ ಟ್ಯಾಂಕ್ ಅಂತ ಅದನ್ನ ನಲವತ್ತೈದು ದಿವಸಗಳ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಅದರೊಳಗೆ ಏನ್ ಮಾಡ್ಬೋದು ಅಂತ ಆ ನಲವತ್ತೈದು ದಿವಸಗಳ ಪ್ರೋಗ್ರಾಮ್ ಅಲ್ಲಿ ಸೇರಿಸ್ತೀರಿ. ವಾಲ್ಮೀಕಿ ಭವನನೂ ಬೇಕು ಅಂತ ಹೇಳಿದ್ದಾರೆ. ಈ ನಾಲ್ಕು ಬೇಡಿಕೆಗಳನ್ನ ನಲವತ್ತೈದು ದಿವಸ ಪ್ರೋಗ್ರಾಮ್ ಅಲ್ಲಿ ಏನಾಗ್ಬೋದು, ಏನ್ ಸೇರಿಸ್ಬೋದು ಅಂತ ಹೇಳಿದ್ದಾರೆ. ಅದನ್ನ ಸಚಿವರ ಗಮನಕ್ಕೆ ತಂದು ಯಾವ ತರ ಮಾಡ್ಬೇಕು, ಅದನ್ನ ಎಂ ಪಿ ಅವರ ಗಮನಕ್ಕೂ ತಂದು ಎಲ್ಲಿ ಕೆಲಸ ಆಗುತ್ತೆ ಅಲ್ಲಿ ಮಾಡ್ಸಂಗೆ ನಿಷ್ಠೆಗ ನಿಷ್ಪಕ್ಷಪಾತವಾಗಿ ನಾವು ನಿಂತು ಮಾಡಿಸ್ತೀವಿ. ಯಾವತ್ತು ನಂಬಿಕೆ ಅನ್ನೋದು, ಆ ನಂಬಿಕೆಗೆ ಮೋಸ ಮಾಡಿ ಓಡೋಗನಲ್ಲ ನಾನು. ಪ್ರತಿ ಗ್ರಾಮದಲ್ಲಿ ಪ್ರತಿ ಬಡ ಕುಟುಂಬದಲ್ಲಿ ಹುಟ್ಟಿದಂತ ಒಬ್ಬ ವ್ಯಕ್ತಿ ನಾನು. ಜನರು ತಾಯಂದ್ರ ಕಷ್ಟ ಏನು ಅಂತ ಗೊತ್ತಿದ್ದೇ ಇವತ್ತು ನಾವು ಮಾಡ್ತಾ ಇರೋದೆಲ್ಲ ಒಳ್ಳೆ ಕೆಲಸ. ಈ ಕೆಲಸನ ಯಾವತ್ತು ಮುಂದುವರ್ಸ್ಕೊಂಡು ಹೋಗ್ತೀವಿ. ಪ್ರತಿಯೊಬ್ಬರಿಗೂ ಉದ್ಯೋಗಗಳು, ಅವ್ರು ಬದುಕುವಂತ ದಾರಿ ತೋರಿಸೋದೇ ನಮ್ಮ ಉದ್ದೇಶ ಆಗಿರ್ತದೆ. ಆದ್ರಿಂದ ಇವತ್ತು ಈ ಸೇರ್ಪಡೆ ಕಾರ್ಯಕ್ರಮದಲ್ಲಿ ನಮ್ಮ ಬಿಜೆಪಿಗ ಯುವಕರ ತಂಡ ನೋಡಿದ್ರೆ ನಮ್ಮ ಪಕ್ಷ ಗೆಲ್ಲೇ.